ಸ್ನೇಹಿತರೆ ನಮಸ್ಕಾರ. ಮೊನ್ನೆ ಬೆಂಗಳೂರಿನ ವೈಯಾಲಿಕಾವಲ್ನಲ್ಲಿ ಮಹಾಲಕ್ಷ್ಮಿ ಅನ್ನುವಂತಹ ಮಹಿಳೆಯನ್ನ, ಒಂಟಿ ಮಹಿಳೆಯನ್ನ 50ಕ್ಕೂ ಹೆಚ್ಚು ಪೀಸ್ಗಳಾಗಿ ಕತ್ತರಿಸಿ ಫ್ರಿಡ್ಜ್ನಲ್ಲಿ ಇಟ್ಟು ಹೋಗಿದ್ದಂತಹ ಆ ಪರಮ ನೀಚ ಹಂತಕ ಯಾರು ಅನ್ನುವಂತಹ ಪ್ರಶ್ನೆ ಇವತ್ತಿಗೂ ಕೂಡ ಪ್ರಶ್ನೆಯಾಗಿ ಉಳಿದಿದೆ. ಈಗಾಗಲೇ ಕುಟುಂಬಸ್ಥರು ಜೊತೆಗೆ ಈ ಮಹಾಲಕ್ಷ್ಮಿಯ ಪತಿ ಸೇರಿದಂತೆ ಸಾಕಷ್ಟು ಜನ ಒಬ್ಬ ವ್ಯಕ್ತಿಯ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸಿದ್ರು. ಆದರೆ ಈಗ ಪೊಲೀಸರು ಆತನನ್ನು ವಿಚಾರಣೆ ನಡೆಸಿದಂಥ ಸಂದರ್ಭದಲ್ಲಿ ಆತ ಈ ಕೃತ್ಯವನ್ನು ಮಾಡಿಲ್ಲ ಅನ್ನೋದು ಸಾಬೀತಾಗಿದೆ. ಹೀಗಾಗಿ ಆತನನ್ನು ಬಿಟ್ಟು ಕಳಿಸಿದ್ದಾರೆ. ಬಟ್ ಹಾಗಾದ್ರೆ ಈ ರೀತಿಯಾದಂಥ ಒಂದು ಕೃತ್ಯವನ್ನು ನಡೆಸಿದ್ದು ಯಾರು? ಆ ಕೃತ್ಯವನ್ನು ನಡೆಸೋದಕ್ಕೆ ಕಾರಣ ಆಗಿದ್ದಂಥ ಅಂಶಗಳೇನು? ಈತ ಈಗಾಗಲೇ ಯಾರ ಮೇಲೆ ಅನುಮಾನವನ್ನು ವ್ಯಕ್ತಪಡಿಸಿದ್ರೋ ಆತನ ಬಗ್ಗೆ ಇಲ್ಲಿ ಆ ಪೊಲೀಸರಿಗೆ ಸಿಕ್ಕಂತಹ ಒಂದಷ್ಟು ಇನ್ಫಾರ್ಮೇಷನ್ಸ್ಗಳೇನು, ಆತ ಬಿಚ್ಚಿಟ್ಟಂತಹ ರಹಸ್ಯಗಳೇನು ಈಕೆಯ ಬಗ್ಗೆ, ಜೊತೆಗೆ ಇಲ್ಲಿ ಆತನ ಮೇಲೆ ಅನುಮಾನ ಬಂದಿದೆ ಯಾಕೆ, ಪೊಲೀಸರ ಎದುರುಗಡೆ ಆತ ಹೇಳಿದ್ದೇನು, ಇವೆಲ್ಲ ಪ್ರಶ್ನೆಗಳು ಕೂಡ ಕಾಡ್ತಾ ಇದ್ದಾವೆ. ಹಾಗೇನೆ ಪೊಲೀಸರಿಗೆ ಈಗ ಒಂದು ಅನುಮಾನ ಬಂದಿದೆ, ಯಾರು ಆತ, ಎಲ್ಲಿಯವನು ಅನ್ನುವಂತಹ ಒಂದು ಅನುಮಾನ ಅಥವಾ ಒಂದು ಸುಳಿವು ಸಿಕ್ಕಿದೆ, ಅದರ ಬೆನ್ನನ್ನು ಬಿದ್ದಿದ್ದಾರೆ. ಹಾಗಾದ್ರೆ ಏನಾಗ್ತಿದೆ ಈ ಮಹಾಲಕ್ಷ್ಮಿಯ ಜೀವನದಲ್ಲಿ? ಯಾರು ಆಟವಾಡಿದ್ದು? ಈ ಮಹಾಲಕ್ಷ್ಮಿ ಎಷ್ಟು ಜನರ ಜೀವನದಲ್ಲಿ ಆಟ ಆಡಿದ್ದಾಳೆ? ಆ ಪರಿಣಾಮ ಇವತ್ತು ಈ ರೀತಿ ಆಯ್ತಾ? ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ವೈಯಾಲಿಕಾವಲ್ ಮಹಾಲಕ್ಷ್ಮಿ ಕೇಸ್ಗೆ ಭಯಾನಕ ಟ್ವಿಸ್ಟ್ ಒಂದು ಸಿಕ್ಕಿದೆ. 50 ಪೀಸ್ ಮಾಡಿ ದೇಹವನ್ನು ಫ್ರಿಡ್ಜ್ನಲ್ಲಿ ಇಟ್ಟಿದ್ದಂಥ ಆ ಹಂತಕ ಯಾರು ಅನ್ನುವಂಥ ಪ್ರಶ್ನೆ ಇವತ್ತು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ತನಿಖೆ ನಡೆಸ್ತಿರುವಂಥ ಪೊಲೀಸರಿಗೆ ಹೊಸ ಹೊಸ ಮಾಹಿತಿಗಳು ಸಿಗ್ತಾ ಹೋಗ್ತಿದ್ದಾವೆ. ಜೊತೆಗೆ ಈ ಸಂದರ್ಭದಲ್ಲಿ ಅವತ್ತು ಯಾರೆಲ್ಲ ಮನೆಗೆ ಬಂದಿದ್ರು, ಈ ಮನೆಗೆ ಯಾರೆಲ್ಲ ಬಂದು ಹೋಗ್ತಾ ಇದ್ರು, ಈಕೆ ಕೊನೆಯದಾಗಿ ಯಾರ ಜೊತೆಗೆ ಮಾತನಾಡಿದ್ಲು, ಜೊತೆಗೆ ಮೆಸೇಜ್ನಲ್ಲಿ ಏನೆಲ್ಲ ಇದೆ ಕಾನ್ವರ್ಸೇಷನ್ಸ್, ಇವೆಲ್ಲವನ್ನು ಕೂಡ ತನಿಖೆ ಮಾಡುವಂತಹ ಹಂತದಲ್ಲಿ ಪೊಲೀಸರು ಇದ್ದಾರೆ. ಹೀಗಾಗಲೇ ಇದರ ಬಗ್ಗೆ ಒಂದಷ್ಟು ಸುಳಿವುಗಳನ್ನು ಕೂಡ ಪತ್ತೆ ಹಚ್ಚಿದ್ದಾರೆ ಅಂತಲೇ ಹೇಳ್ಬೋದು. ಒಂದಷ್ಟು ಸುಳಿವುಗಳು ಕೂಡ ಸಿಕ್ಕಿದೆ. ಮಹಾಲಕ್ಷ್ಮಿಯ ಹಂತಕನ ಬಗ್ಗೆ ಒಂದಷ್ಟು ಸುಳಿವುಗಳು ಕೂಡ ಸಿಕ್ಕಿದೆ ಅನ್ನೋದನ್ನ ಪೊಲೀಸರು ದೃಢಪಡಿಸಿದ್ದಾರೆ. ಇಲ್ಲಿ ಆರಂಭದಲ್ಲಿ ಒಂದು ಅನುಮಾನ ಮೂಡಿತ್ತು. ಯಾರಿಗೆ? ಮಹಾಲಕ್ಷ್ಮಿ ಪತಿಗೆ, ಹಾಗೇನೆ ಮಹಾಲಕ್ಷ್ಮಿ ಮನೆಯವರಿಗೆ. ಏನು, ಈಕೆಯ ಸ್ನೇಹಿತನಾಗಿದ್ದಂಥ ashraf ಅನ್ನುವಂಥ ವ್ಯಕ್ತಿಯ ಜೊತೆಗೆ ಈಕೆ ಓಡಾಡ್ತಾ ಇದ್ಲು. ಆತ ಮನೆಗೂ ಕೂಡ ಬರ್ತಾ ಇದ್ದ, ಡ್ರಾಪ್ ಮಾಡಿ ಹೋಗ್ತಾ ಇದ್ದ. ಹಾಗಾಗಿ ಈತನ ಬಗ್ಗೆ ಒಂದು ಅನುಮಾನ ಮೂಡಿರ್ತಾರೆ. ashraf ಅನ್ನುವಂಥ ವ್ಯಕ್ತಿಯ ಜೊತೆಗೆ ಈಕೆಗೆ ಸಂಪರ್ಕ ಇತ್ತು, ಅವರಿಬ್ಬರು ಕೂಡ ತುಂಬ ಕ್ಲೋಸ್ ಆಗಿದ್ರು. ಹಾಗಾಗಿ ಆತನೇ ಏನಾದರೂ ಈ ಕೃತ್ಯವನ್ನು ಮಾಡಿರಬಹುದಾ ಅನ್ನುವಂಥ ಅನುಮಾನವನ್ನು ಮೂಡಿತ್ತು. ನಂತರ ಪೊಲೀಸರು ಆತನನ್ನು ವಶಕ್ಕೆ ಪಡೆದರು, ತೀವ್ರ ವಿಚಾರಣೆಯನ್ನು ಕೂಡ ನಡೆಸಿದ್ರು. ಆಗ ಬೇರೆಯದೇ ರೀತಿಯಾದಂಥ ಬೆಚ್ಚಿ ಬೀಳಿಸುವಂಥ ಮಾಹಿತಿಗಳು ಹೊರಗಡೆ ಬರ್ತಾ ಹೋಯಿತು. ಮಹಾಲಕ್ಷ್ಮಿ ದುರಂತದ ಈ ಘಟನೆಗೆ ಕುಟುಂಬಸ್ಥರು ಆಕೆಯ ಗೆಳೆಯ ಮೇಲೆ, ಅಂದರೆ ಈ ashraf ಮೇಲೆ ಅನುಮಾನವನ್ನು ವ್ಯಕ್ತಪಡಿಸಿದ್ದು ಅದು ಸ್ವಾಭಾವಿಕ. ಯಾಕಂತ ಹೇಳಿದ್ರೆ ಎಲ್ರಿಗೂ ಕೂಡ ಬಲವಾದಂಥ ಶಂಕೆ ಈತನ ಮೇಲೆ ಇತ್ತು. ಈ ಬಗ್ಗೆ ತನಿಖೆ ನಡೆಸ್ತಿರುವಂಥ ಪೊಲೀಸರು ಕೂಡಲೇ ಕಟಿಂಗ್ ಶಾಪ್ನಲ್ಲಿ ಕೆಲಸ ಮಾಡ್ತಿದ್ದಂಥ ಅಶ್ರಫನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸಿದ್ರು.
ಮಹಾಲಕ್ಷ್ಮಿ ಕೇಸ್ನಲ್ಲಿ ಅನುಮಾನಕ್ಕೆ ಗುರಿಯಾಗಿದ್ದಂಥ ashraf ಪೊಲೀಸರ ವಿಚಾರಣೆ ವೇಳೆ ಸತ್ಯವನ್ನು ಒಪ್ಪಿಕೊಂಡಿದ್ದಾನೆ. ಮಹಾಲಕ್ಷ್ಮಿ ಜೊತೆಗೆ ನನಗೆ ಸಂಬಂಧ ಇದ್ದಿದ್ದು ನಿಜ ಸರ್, ಅದರಲ್ಲೇನೂ ಡೌಟ್ ಇಲ್ಲ. ಆದರೆ ಆಕೆಯ ಸಂಪರ್ಕದ ಪಿನ್ ಟು ಪಿನ್ ಮಾಹಿತಿಯನ್ನು ನಾನು ಇವತ್ತು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ದಯವಿಟ್ಟು ಕೇಳಿ ಅಂತ ಹೇಳ್ತಾ, 6 ತಿಂಗಳ ಹಿಂದೆ ಮಹಾಲಕ್ಷ್ಮಿ ಜೊತೆಗೆ ಸಂಪರ್ಕ ಇದ್ದಿದ್ದು ನಿಜ, ಆದರೆ ನಾನು ಹತ್ಯೆಯನ್ನು ಮಾಡಿಲ್ಲ ಅಂತೇಳಿ ashraf ಹೇಳಿದ್ದಾನೆ. ನಾನು 6 ತಿಂಗಳಿನಿಂದ ಆಕೆಯಿಂದ ದೂರ ಇದ್ದೇನೆ. ನಮ್ಮ ಸಂಬಂಧದ ವಿಚಾರ ಕುಟುಂಬಸ್ಥರಿಗೆ ಗೊತ್ತಾಗಿ ಜಗಳ ಆಯಿತು. ಆಮೇಲೆ ನಾನು ಆಕೆಯ ತಂಟೆಗೆ ಹೋಗಿಲ್ಲ. ಈ ಹತ್ಯೆಗೂ ನನಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅಂತೇಳಿ ashraf ಹೇಳ್ತಾನೆ. ಈ ಹೇಳಿಕೆಯನ್ನು ದಾಖಲಿಸಿಕೊಂಡಿರುವಂತಹ ವೈಯಾಲಿಕಾವಲಿನ ಪೊಲೀಸರು ashraf ಹಾಗೂ ಮಹಾಲಕ್ಷ್ಮಿಯ ಕಾಂಟ್ಯಾಕ್ಟ್ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಇಬ್ಬರ ಮಧ್ಯೆ ಕಳೆದ 6 ತಿಂಗಳಿನಿಂದ ಸಂಪರ್ಕ ಇಲ್ಲದಿರೋದು ಪತ್ತೆಯಾಗಿದೆ, ದೃಢವಾಗಿದೆ. ಪ್ರಾಥಮಿಕ ಮಾಹಿತಿಯಲ್ಲಿ ಅಶ್ರಫ್ಗೂ ಮಹಾಲಕ್ಷ್ಮಿಗೂ ಯಾವುದೇ ರೀತಿಯಾದಂಥ ಸದ್ಯಕ್ಕೆ ಈ ಘಟನೆಗೆ ಸಂಬಂಧ ಇಲ್ಲ ಅನ್ನೋದು ಗೊತ್ತಾಗಿದೆ. ಈ ಕಾರಣಕ್ಕೆ ಅಶ್ರಫನ್ನ ಪೊಲೀಸರು ಬಿಟ್ಟು ಕಳಿಸಿದ್ದಾರೆ. ಹೀಗಾಗಿ ಯಾವಾಗ ashraf ಅಲ್ಲ ಈ ಪ್ರಕರಣದ ಆರೋಪಿ ಅಂತೇಳಿ ಕನ್ಫರ್ಮ್ ಆಯಿತು, ಅದಾದ ಬೆನ್ನಲ್ಲೇ ವೈಯಾಲಿಕಾವಲ್ ಮಹಿಳೆಯ ಈ ಪ್ರಕರಣವನ್ನ ಪೊಲೀಸರು ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ. ಇಡೀ ಶೇಷಾದ್ರಿಪುರಂ ಸಬ್ ಡಿವಿಷನ್ ಪೊಲೀಸರ ತಂಡ ತನಿಖೆಯನ್ನು ನಡೆಸ್ತಾ ಇದೆ. ವೈಯಾಲಿಕಾವಲ್, ಸದಾಶಿವನಗರ, ಹೈಗ್ರೌಂಡ್ಸ್, ಶೇಷಾದ್ರಿಪುರಂ ಈ ಎಲ್ಲ ಇನ್ಸ್ಪೆಕ್ಟರ್ಗಳ ನೇತೃತ್ವದಲ್ಲಿ ಒಂದು ತಂಡವನ್ನು ರಚನೆ ಮಾಡಲಾಗಿದೆ. ACP Prakash Reddy ಅವರು ಇಡೀ ಟೀಮನ್ನು ಮಾನಿಟರ್ ಮಾಡ್ತಾ ಇದ್ದಾರೆ. ಒಬ್ಬ ACP, 4 inspector ಕಡೆಯಿಂದ DCP Shekhar ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಇನ್ನು ವೈಯಾಲಿಕಾವಲ್ ಮಹಾಲಕ್ಷ್ಮಿ ಕೇಸ್ನ ಬಗ್ಗೆ ನಗರ ಪೊಲೀಸ್ ಕಮಿಷನರ್ ಆಗಿರುವಂಥ ದಯಾನಂದ್ ಕೂಡ ಒಂದಷ್ಟು ಇನ್ಫಾರ್ಮೇಶನ್ಸ್ ಅನ್ನ ಕೊಟ್ಟಿದ್ದಾರೆ. ಮಹಾಲಕ್ಷ್ಮಿ ಹತ್ಯೆ ಮಾಡಿದ್ದು ಯಾರು ಅನ್ನೋದು ಗೊತ್ತಾಗಿದೆ. ಆತ ಹೊರ ರಾಜ್ಯದವನಾಗಿದ್ದು ಸದ್ಯದಲ್ಲೇ ಆತನನ್ನು ಅರೆಸ್ಟ್ ಮಾಡೇ ಮಾಡ್ತೀವಿ. ಆತ ಬೆಂಗಳೂರಿನಲ್ಲಿ ವಾಸ ಇದ್ದ. ಆತನ ಪತ್ತೆಗೆ ಈಗಾಗಲೇ ಬಲೆಯನ್ನು ಬಿಸಿಯಾಗಿದೆ. ಸದ್ಯದಲ್ಲೇ ಆತನನ್ನು ಅರೆಸ್ಟ್ ಮಾಡ್ತೀವಿ ಎನ್ನುವಂತಹ ಭರವಸೆಯನ್ನು ಕೊಟ್ಟಿದ್ದಾರೆ ದಯಾನಂದ್. ಈಗಾಗಲೇ ಅನುಮಾನಾಸ್ಪದ ವ್ಯಕ್ತಿಯನ್ನ ಅಥವಾ ಆರೋಪಿಯನ್ನ ಬೆನ್ನಟ್ಟಿರುವಂಥ ಪೊಲೀಸರು 2 ರಾಜ್ಯಗಳಿಗೆ 2 ಟೀಮನ್ನು ಕಳಿಸಿದ್ದಾರೆ. ಪಶ್ಚಿಮ ಬಂಗಾಳ ಹಾಗೂ ಬಿಹಾರಕ್ಕೆ ತೆರಳಿರುವಂಥ ಪೊಲೀಸರು ಮಹಾಲಕ್ಷ್ಮಿ ಹಂತಕನಿಯ ಪಶ್ಚಿಮ ಬಂಗಾಳ ಹಾಗೂ ಬಿಹಾರಕ್ಕೆ ತೆರಳಿರುವಂಥ ಪೊಲೀಸರು 2 ತಂಡವಾಗಿ ಮಹಾಲಕ್ಷ್ಮಿ ಹಂತಕನಿಗಾಗಿ ತೀವ್ರವಾದಂಥ ಹುಡುಕಾಟವನ್ನು ನಡೆಸ್ತಿದ್ದಾರೆ. ಆತ ಎಲ್ಲೇ ಇದ್ರೂ ಕೂಡ, ಆತಳ ಸುತ್ತಳ ಪಾತಾಳ ಎಲ್ಲೇ ಅಡಗಿದ್ರು ಕೂಡ ಆತನನ್ನು ಬಿಡೋದಿಲ್ಲ ಅನ್ನೋದಂತಹ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ ಯಾವಾಗ ashraf ಅಲ್ಲ ಅನ್ನೋದು ಕನ್ಫರ್ಮ್ ಆಯಿತೋ, ಬೇರೆ ಬೇರೆ ಆಯಾಮದಲ್ಲಿ ಈ ಪ್ರಕರಣ ಸಾಗ್ತಾ ಇದೆ ಅನ್ನೋದು ಸತ್ಯ. ಈಗಾಗಲೇ ಈ ಪ್ರಕರಣ ಸ್ವತಃ ಪೊಲೀಸರಿಗೆ ಹಾಗೇನೆ ಗೃಹ ಇಲಾಖೆಗೆ ದೊಡ್ಡ ಚಾಲೆಂಜ್ ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಹಂತಕ ಇಲ್ಲಿ ಸಾಕಷ್ಟು ಪ್ಲಾನ್ ಮಾಡಿನೇ ಈ ಕೃತ್ಯವನ್ನು ನಡೆಸಿದ್ದಾನೆ. ಜೊತೆಗೆ ಈಕೆಯ ಬಗ್ಗೆ ಮತ್ತು ಈಕೆ ಬರೋದು ಹೋಗೋದು, ಮನೆಗೆ ಬರೋದು ಹೋಗೋದು ಎಲ್ಲವೂ ಕೂಡ ಇತ್ತು ಅನ್ನೋದು ಅನುಮಾನಗಳ ಒಂದು ಬೇರೆ ಬೇರೆ ಮೂಲಗಳು ಅಂತಲೂ ಕೂಡ ಹೇಳ್ಬೋದು. ಇನ್ನು ಈ ಕಿರಾತಕ ಯಾರು ಈ ಹಂತಕ ಇದ್ದಾನಲ್ಲ, ಈ ಕೃತ್ಯವನ್ನು ನಡೆಸಿದ ಬಳಿಕ ಎಲ್ಲ ಇಡೀ ಮನೆಯನ್ನೇ ಕ್ಲೀನ್ ಮಾಡಿ ಹೋಗಿದ್ದಾನೆ. ಯಾವುದೇ ಗುರುತು ಸಿಗದಂತೆ ಮನೆಯನ್ನ ಸ್ವಚ್ಛಗೊಳಿಸಿ ನಂತರ ಪರಾರಿಯಾಗಿದ್ದಾನೆ. ಈ ಕೃತ್ಯ ನಡೆದಂಥ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ರಕ್ತ ಕಾಣಬಾರದು ಅಂತೇಳಿ ಸ್ವಚ್ಛ ಮಾಡಿದ ಮೇಲೂ ಕೂಡ ಕಲೆಗಳು ಪತ್ತೆ ಹಚ್ಚಬಹುದು ಅಂತೇಳಿ FSL ತಜ್ಞರು ಸಹಜವಾಗಿ ಲುಮಿನಲ್ ಅನ್ನುವಂಥ ಕೆಮಿಕಲ್ ಅನ್ನು ಬಳಸಿ ಈ ಕಲೆಯನ್ನು ಪತ್ತೆ ಹಚ್ಚುತ್ತಾರೆ. 200 ದಿನಗಳ ಹಿಂದಿನ ರಕ್ತದ ಕಲೆಗಳು ಸಹ ಈ ಲುಮಿನಲ್ ಕೆಮಿಕಲ್ ಟೆಸ್ಟ್ನಲ್ಲಿ ಪತ್ತೆ ಆಗ್ತದೆ.
ಹಾಗೇನೆ ಆತನ ಈ ಹಂತಕನ ಸುಳಿವು ಕೂಡ ಪತ್ತೆ ಆಗ್ಬೇಕಲ್ಲ, ಆತ ಏನಾದರೂ ಒಂದು ಚಿಕ್ಕ ಸುಳಿವನ್ನ ಆತ ಅಲ್ಲಿ ಬಿಟ್ಟು ಹೋಗಿರ್ಲೇಬೇಕು. ಯಾವುದಕ್ಕಾದ್ರೂ ಫಿಂಗರ್ ಪ್ರಿಂಟೋ ಏನೋ ಇನ್ನೊಂದು ಮತ್ತೊಂದು, ಅಥವಾ ಈ ಕೃತ್ಯ ನಡೆಸುವಂಥ ಸಂದರ್ಭದಲ್ಲಿ ಈ ಆಕೆ ಕೂಡ ಪ್ರತಿರೋಧ ಒಡ್ಡಿರ್ತಾಳಲ್ವ, ಆ ಸಂದರ್ಭದಲ್ಲಿ ಇವನಿಗೆ ಆಗಿರುವಂಥದ್ದು ಏನಾದರೂ ಅಲ್ಲೇ, ಅಥವಾ ಈತನ ರಕ್ತ ಕಣ, ಈ ರೀತಿ ಯಾವುದಾದ್ರೂ ಒಂದು ಚಿಕ್ಕ ಸುಳಿವಾದರೂ ಕೂಡ ಸಿಗಲೇಬೇಕು. ಅದನ್ನು ಕೂಡ FSL team ಕಲೆ ಹಾಕ್ತಾ ಇದೆ. ಹಾಗೇನೆ ಈತ ಪಕ್ಕ ಪ್ಲಾನ್ ಮಾಡಿದ್ದ ಅನ್ನೋದು ಈಗಾಗಲೇ ಪೊಲೀಸರಿಗೆ ಕನ್ಫರ್ಮ್ ಆಗಿದೆ. ಈತ ಹೀಗೆ ಮಾಡಬೇಕು ಅಂತ ಹೇಳಿ ಮುಂಚೆನೆ ಆಲೋಚನೆಯನ್ನ ಮಾಡಿದ್ದ ಅನ್ನೋದು ಕನ್ಫರ್ಮ್ ಆಗಿದೆ. ಸೊ that ಇಲ್ಲಿ ಆತ ಏನು ಅನ್ಕೊಂಡು ಬಂದಿದ್ನೋ ಅದು ಮಾಡಿ ಮುಗಿಸಿ ಹೋಗಿದ್ದಾನೆ. ಬಟ್ ಒಬ್ಬರೇ ಇದ್ರ ಇಬ್ಬರಿದ್ರ ಇದರ ಬಗ್ಗೆ ಪೊಲೀಸರು ಇನ್ನಷ್ಟೇ ತನಿಖೆ ಮಾಡಿ ಪತ್ತೆ ಹಚ್ಚಬೇಕಾಗಿದೆ. ಅದ್ರ ಜೊತೆಗೆ ಎಲ್ಲೂ ಕೂಡ ಚಿಕ್ಕ ಸುಳಿವು ಕೂಡ ಸಿಗದಂತೆ ಮಾಡಿರುವಂಥ ಈತ ಖತರ್ನಾಕ್ ಇರಬಹುದು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಇನ್ನು ಈಗಾಗಲೇ ಈ ಮಹಾಲಕ್ಷ್ಮಿಯ ಮೊಬೈಲನ್ನು ವಶಕ್ಕೆ ಪಡೆದಿರುವಂಥ ಪೊಲೀಸರು ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಇಬ್ಬರ ನಡುವೆ ಏನೆಲ್ಲ ಆಗಿದೆ ಅಂದರೆ ರೀಸೆಂಟಾಗಿ ಯಾರ್ಯಾರ ಜೊತೆಗೆ ಕಾನ್ವರ್ಸೇಷನ್ ಆಗಿದೆ, ಮಾತುಕತೆ ಆಗಿದೆ, ಜೊತೆಗೆ ಆ ಮಾತುಕತೆಯಲ್ಲಿ ಏನೆಲ್ಲ ಇದೆ, ಮೆಸೇಜಸ್ಗಳಲ್ಲಿ ಏನೆಲ್ಲ ಇದೆ, ಯಾರಾದರೂ ಹೆದರಿಸೋದು ಬದಲಿಸೋದು ಏನಾದರೂ ಮಾಡಿದಾರಾ, ಹೀಗೆ ಈ ಅಂಶದನ್ನು ಕೂಡ ಇಟ್ಕೊಂಡು ಪೊಲೀಸರು ತನಿಖೆಯನ್ನು ನಡೆಸುತ್ತಿದ್ರು.
ಇನ್ನು ಹತ್ಯೆ ಮಾಡಿದಂಥ ಆರೋಪಿಯ ಬಗ್ಗೆ ಒಂದು ಮಹತ್ವದ ಸುಳಿವು ಕೂಡ ಲಭ್ಯವಾಗಿದೆ. ಆರೋಪಿ ಒಡಿಶಾ ಮೂಲದವನು ಅನ್ನೋದು ಗೊತ್ತಾಗಿದ್ದು, ಆತ ಪಶ್ಚಿಮ ಬಂಗಾಳಕ್ಕೆ ಪರಾರಿಯಾಗಿದ್ದಾನೆ ಅನ್ನುವಂಥದ್ದು ಕೂಡ ಪೊಲೀಸರಿಗೆ ಈಗಾಗಲೇ ಲಭ್ಯವಾಗಿರುವಂತಹ ಮಾಹಿತಿ ಅನ್ನುವಂಥದ್ದು ಗೊತ್ತಾಗ್ತಿದೆ. ಅಷ್ಟು ಮಾತ್ರವಲ್ಲದೆ ಈ ಆರೋಪಿ ಏನಿದ್ದಾನೆ ಆತ ಆತನ ಸಹೋದರನಿಗೆ ಕರೆ ಮಾಡಿದ್ನಂತೆ. ಈ ರೀತಿ ನಾನೊಂದು ಕೃತ್ಯವನ್ನು ಮಾಡಿದ್ದೇನೆ, ನಾನು ಇಲ್ಲಿದ್ದರೆ ನನ್ನನ್ನು ಪೊಲೀಸರು ಬಿಡೋದಿಲ್ಲ, ಹಾಗಾಗಿ ನಾನು ಇಲ್ಲಿಂದ ಪರಾರಿ ಆಗ್ತಿದ್ದೇನೆ ಎನ್ನುವಂತಹದ್ದನ್ನು ಆತನ ಸಹೋದರನಿಗೆ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ, ಇಲ್ಲಿಂದ ಬೆಂಗಳೂರಿನಿಂದ. ಹೀಗಾಗಿ ಈಗಾಗಲೇ ಸಹೋದರನನ್ನು ವಶಕ್ಕೆ ಪಡೆದಿರುವಂಥ ಪೊಲೀಸರು ಅವನ ಮೂಲಕ ಈ ಆರೋಪಿಯ ಮಾಹಿತಿಯನ್ನು ಪಡೆಯುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈಗಾಗಲೇ ಒಡಿಶಾದಿಂದ ಪಶ್ಚಿಮ ಬಂಗಾಳಕ್ಕೆ ಹೋಗಿದ್ದಾನೆ ಅನ್ನೋದು ಈಗ ಪ್ರಾಥಮಿಕವಾಗಿ ಸಿಕ್ಕಿರುವಂಥ ಮಾಹಿತಿ. ಹೀಗಾಗಿ ಪೊಲೀಸರು ಪಶ್ಚಿಮ ಬಂಗಾಳದಲ್ಲೂ ಕೂಡ ಈತನಿಗೆ ಬಲೆ ಬೀಸಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ಕ್ಷಣಗಳಲ್ಲೂ ಕೂಡ ಅರೆಸ್ಟ್ ಆದರೂ ಕೂಡ ಅಚ್ಚರಿ ಇಲ್ಲ ಅನ್ನೋದು ಪೊಲೀಸ್ ಮೂಲಗಳಿಂದ ಸಿಗ್ತಿರುವಂಥ ಇನ್ಫಾರ್ಮೇಶನ್ಸ್.
ಅದರಲ್ಲಿ ಈಗಾಗಲೇ ಹಂತಕನ ಗುರುತು ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿಯು ಕೂಡ ಲಭ್ಯವಾಗಿದೆ. ಯಾರು ಈ ಹತ್ಯೆಯನ್ನು ಮಾಡಿದವನು, ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ, ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಪೊಲೀಸರು ಉತ್ತರವನ್ನು ಹುಡುಕಿದ್ದಾರೆ. ಉತ್ತರವನ್ನು ಹುಡುಕಿ ಆತನ ಹುಡುಕಾಟಕ್ಕೆ ಹೊರ ರಾಜ್ಯಕ್ಕೂ ಕೂಡ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಎರಡು ತಂಡ ಹೊರ ರಾಜ್ಯದಲ್ಲಿ ಹುಡುಕಾಟ ನಡೆಸ್ತಿದ್ರೆ, ಇನ್ನು ಮೂರು ತಂಡ ಇಲ್ಲಿ ರಾಜ್ಯದಲ್ಲಿ ಹುಡುಕಾಟವನ್ನು ನಡೆಸ್ತಿದೆ. ಎಲ್ಲೇ ಇದ್ರೂ ಕೂಡ ಬಿಡೋದಿಲ್ಲ ಅನ್ನುವಂಥ ಶಪಥವನ್ನು ಮಾಡಿದ್ದಾರೆ. ಆ ಶಪಥಕ್ಕೆ ಈಗ ಏನು ಫಲ ಸಿಗುತ್ತೆ? ಆ ಆರೋಪಿ ಸಿಗ್ತಾನ ಸಿಗಲ್ವಾ? ಏನಾಗಬಹುದು ಮುಂದಿನ ದಿನಗಳಲ್ಲಿ? ಇದು ಈಗಿರುವಂತಹ ಪ್ರಶ್ನೆ. ಒಟ್ಟಾರೆ ಈ ಪ್ರಕರಣ ಇದೆಯಲ್ಲ, ಮಹಾಲಕ್ಷ್ಮಿ ಪ್ರಕರಣ, ಇದು ಕೆದಕದಷ್ಟು ಮತ್ತು ಬಗೆದಷ್ಟು ಕೂಡ ಬಯಲಾಗ್ತಾನೆ ಇರುವಂಥ ರೋಚಕ. ಯಾಕಂತ ಹೇಳಿದ್ರೆ ಇಲ್ಲಿ ಆಕೆಗೆ ಕಾಂಟ್ಯಾಕ್ಟ್ ಇರುವಂತಹ ಒಂದಷ್ಟು ಬಾಯ್ ಫ್ರೆಂಡ್ಸ್ ಇದ್ದಾರಲ್ಲ, 4-5 ಜನ ಬಾಯ್ ಫ್ರೆಂಡ್ಸ್, ಅದರಲ್ಲಿ ಯಾರಾದರೂ ಒಬ್ರು ಮಾಡಿದಾರಾ ಅಥವಾ ಇವರ ಈಕೆಯ ಈ ರಂಗಿನ ಆಟವನ್ನು ನೋಡಿ ನೋಡಿ ಬೇಸತ್ತು ಯಾರಾದರೂ ಈ ಕೃತ್ಯವನ್ನು ನಡೆಸಿದ್ದಾರ ಅನ್ನೋದು ಈಗಿರುವಂಥ ಸದ್ಯಕ್ಕಿರುವಂಥ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಪೊಲೀಸರ ತನಿಖೆ ಸಂಪೂರ್ಣವಾಗಿ ಮುಗಿಬೇಕು, ಆ ನಂತರವೇ ಉತ್ತರ ಸಿಗಲಿದೆ ಅನ್ನೋದು ಮಾತ್ರ ಸತ್ಯ.
ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಮಹಾಲಕ್ಷ್ಮಿಯ ಬಗ್ಗೆ ಕೇಳ್ತಾ ಹೋದಾಗ, ಮಹಾಲಕ್ಷ್ಮಿಯ ಆಟದ ಬಗ್ಗೆ ಮತ್ತು ashraf ಹೇಳಿಕೆಯ ಬಗ್ಗೆ ನೋಡ್ತಾ ಹೋದಾಗ ನಿಮ್ಗೇನು ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.